ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಿರಾಗಿಣಿ ಮಾತೆ ಅಕ್ಕಮಹಾದೇವಿಯವರ ಅರ್ಥಪೂರ್ಣವಾಗಿರುವಂತಹ ವಚನಗಳು ಮತ್ತು ವಚನಗಳ ಭಾವಾರ್ಥವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ವಚನವು ಹೀಗಿದೆ: ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನಂ ಸಮರ್ಪಿಸಿ ಅಹಂಕಾರ ಒಳಿದಿಹಂತಹ ಪುರಾತನರ ಮನೆಯಲ್ಲಿ ನೃತ್ಯರ ಮೃತ್ಯಳಾಕಿಪ್ಪೆನಯ್ಯ. ಇದ ಕಾರಣ ಚನ್ನಮಲ್ಲಿಕಾರ್ಜುನನ ಗಣಂಗಳೆಲ್ಲ ಧನ್ಯವ ನಾನರಿಯನಯ್ಯ, ಗಣಗಳೆಲ್ಲ ಧನ್ಯವ ನಾನರಿಯನಯ್ಯ. ಆಯತ ಸ್ವಾಯತ ಅನುಭಾವವ ನಾನೆತ್ತ ಬಲ್ಲೆನಯ್ಯ, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣವ ಅಭಿಮಾನವಂ ಸಮರ್ಪಿಸಿ ಅಹಂಕಾರ ಉಳಿದಿಹಂತಹ ಪುರಾತನರ ಮನೆಯಲ್ಲಿ ನೃತ್ಯರ ನೃತ್ಯಳಾಗಿಪ್ಪೆನಯ್ಯ. ಇದು ಕಾರಣ ಚನ್ನಮಲ್ಲಿಕಾರ್ಜುನಯ್ಯನ ಗಣಗಳೆಲ್ಲ ಧನ್ಯವ ನಾನರಿಯನಯ್ಯ, ನಾನರಿಯನಯ್ಯ. ಇಲ್ಲಿ ಆಯತ ಅಂದರೆ ಕಾಯವು ಸಕಲ ಲಿಂಗವಾದರೆ ಅದೇ ಆಯತ. ಉಚಿತವಾದ ಒಂದು ಕ್ರಮ ಸ್ವಾಯತ ಅಂದರೆ ಪ್ರಾಣವು ಸಕಲ ನಿಷ್ಕಲಂಕ ಲಿಂಗವಾದರೆ ಅದೇ ಸ್ವಾಯತ. ತನ್ನ ಅನುಭವ ಆಧ್ಯಾತ್ಮ ಅಧೀನದಲ್ಲಿರುವಂತಹ ಒಂದು ವಿಚಾರ ಮಂಥನ, ಅತೀಂದ್ರಿಯವಾದ ಒಂದು ಅನುಭವ, ಆತ್ಮಾನುಭವ ಸ್ವಯಂ ಆಗಿ ಆಯತ ಸ್ವಾಯತ ಅನುಭವದ ನಿಲುವನ್ನು ಸಂಪಾದಿಸಿಕೊಳ್ಳುವುದು ಕಷ್ಟ. ಅದಕ್ಕಾಗಿ ಗುರುಲಿಂಗ ಜಂಗಮದ ಮಾರ್ಗದರ್ಶನ ಬೇಕು. ಆಧ್ಯಾತ್ಮ ಜ್ಞಾನವನ್ನು ಅಕ್ಕಮಹಾದೇವಿಯವರು ಹೊಂದಿದ್ದರು. ತಾನೆತ್ತಬಲ್ಲೆ ಎಂದಿರುವುದು ಒಂದು ಅವರ ಒಂದು ದೊಡ್ಡ ಗುಣ, ಒಂದು ಸೌಜನ್ಯದ ನುಡಿ. ಕಾಯವೇ ಲಿಂಗವಾಗಿ ಪ್ರಾಣವೇ ಜಂಗಮವಾಗಿದ್ದಂತಹ ಅಕ್ಕಮಹಾದೇವಿಯ ಅನುಭವ ಅತೀಂದ್ರಿಯವಾದದ್ದು. ಚನ್ನಮಲ್ಲಿಕಾರ್ಜುನನ ಒಲುಮೆಯನ್ನು ಹಾರೈಸುವ ಮಹಾದೇವಿ ಅಕ್ಕನಿಗೆ ಈ ಮೂರರ ಅನುಭವ ಸಂಪನ್ನೆ ಸಿದ್ಧಿಗೊಳಿಸುವುದು ಕಷ್ಟವೂ ಎನಿಸಲಿಲ್ಲ. ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣಾಭಿಮಾನವನ್ನು ಸಮರ್ಪಿಸಿ ಅಹಂಕಾರವನ್ನು ಅಳಿದಂತಹ ಒಂದು ಪುರಾತನರ ಒಂದು ಗಣಂಗಳ ಮನೆಯ ತೊತ್ತಾಗಿರಲು ಅನವರತವು ಅವರ ಸಂಘದಲ್ಲಿರಲು ಬಯಸಿದ್ದಾರೆ. ಈ ಸತ್ವ ಪರಂಪರೆಯನ್ನಲ್ಲದೆ ಇನ್ನೇನನ್ನು ನಾನು ತಿಳಿದಿಲ್ಲ ಎಂಬುದು ಅವರ ಸ್ಪಷ್ಟ ಅಭಿಪ್ರಾಯ ಆಗಿದೆ. ಆಯತ ಸ್ವಾಯತ ಅನುಭವವ ನಾನೆತ್ತ ಬಲ್ಲೆನಯ್ಯ, ಗುರುಲಿಂಗ ಜಂಗಮಕ್ಕೆ ಅರ್ಥ ಪ್ರಾಣ ಅಭಿಮಾನವಂ ಸಮರ್ಪಿಸಿ ಅಹಂಕಾರ ಉಳಿದಂತಹ ಪುರಾತನರ ಮನೆಯಲ್ಲಿ ಮೃತ್ಯರ ಮೃತ್ಯುಳಾಗಿಪ್ಪೆನಯ್ಯ. ಇದ ಕಾರಣ ಚನ್ನಮಲ್ಲಿಕಾರ್ಜುನಯ್ಯನ ಗಣಗಳೆಲ್ಲವೂ ಧನ್ಯವ ನಾನರಿಯನಯ್ಯ, ಗಣಗಳೆಲ್ಲವ ಧನ್ಯವ ನಾನರಿಯನಯ್ಯ.
ಅವರ ಇನ್ನೊಂದು ವಚನವನ್ನ ನೋಡೋದಾದ್ರೆ, ಅರ್ಧ ಸನ್ಯಾಸಿಯಾದಡೇನಯ್ಯ, ಅರ್ಧ ಸನ್ಯಾಸಿಯಾದಡೇನಯ್ಯ ಅವಂಗದಿಂದ ಬಂದಡು ಕೊಳೆದಿರಬೇಕು, ರುಚಿ ಸನ್ಯಾಸಿಯಾದಡೇನಯ್ಯ ಜಿಹೆಯ ಕೊನೆಯಲ್ಲಿ ಮಧು, ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು, ದಿಗಂಬರೆಯಾದಡೇನಯ್ಯ ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವ್ರತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ಅರ್ಥ ಸನ್ಯಾಸಿ ಆದಡೇನಯ್ಯ ಅಂಗದಿಂದ ಬಂದಡು ಕೊಳೆದಿರಬೇಕು, ರುಚಿ ಸನ್ಯಾಸಿ ಆದಡೇನಯ್ಯ ಕೊನೆಯಲ್ಲಿ ಮಧುವ ನರಿದಿರಬೇಕು, ಸ್ತ್ರೀ ಸನ್ಯಾಸಿ ಆದಡೇನಯ್ಯ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು, ದಿಗಂಬರೆಯಾದಡೇನಯ್ಯ ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವ್ರತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ಇದರ ಅರ್ಥ ನೋಡಿ ಹೀಗಿದೆ. ಇಲ್ಲಿ ಅರ್ಥ ಅಂದ್ರೆ ಹಣ, ಚತುರ್ವಿಧ ಅಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ, ಹೊಲಬು, ಹೊಲಬು ಅಂದ್ರೆ ಹಾದಿರಿ, ರೀತಿ, ರಹಸ್ಯ, ಸನ್ಯಾಸಿ ಅಂದ್ರೆ ವಿರಕ್ತ ಅಥವಾ ಯೋಗಿ ಅಂತಾನು ನಾವು ಕರೀಬಹುದು. ಈ ಎಲ್ಲವನ್ನು ತ್ಯಜಿಸಿದಂತಹ ಒಂದು ವಿರಕ್ತನಿಗೆ ಹಣದ ಅಗತ್ಯವೂ ಇರುವುದಿಲ್ಲ. ಹಾಗೆಂದು ಹಣವಿಲ್ಲದೆ ಬದುಕಲಾದೀತೆ? ಬದುಕಲಿಕ್ಕಾದರೂ ಹಣ ಬೇಕೇ ಬೇಕಲ್ವೇ? ಹಣವನ್ನ ತಿನ್ನಲು ಬರುವಂಥದ್ದಲ್ಲ. ತಿಂದುಣ್ಣಬೇಕಾದ ವಸ್ತುಗಳನ್ನು ಕೊಳ್ಳಬೇಕಾದ್ರೂ ಹಣ ಬೇಕಲ್ವಾ? ಅದಕ್ಕೆ ಅಕ್ಕ ಮಹಾದೇವಿಯವರು ಸನ್ಯಾಸಿ ಅರ್ಥ ಸನ್ಯಾಸಿ ಆಗಬೇಕು ಅಂತಾರೆ. ಅರ್ಥ ಅಂದ್ರೆ ಯಾವ ಮೂಲದಿಂದ ಬಂದರೂ ಅದನ್ನ ಪಡೆದಿರುವುದು ನಿಜವಾದ ಒಂದು ಅರ್ಥ ಸನ್ಯಾಸಿಯ ಲಕ್ಷಣ. ಉಪ್ಪು ಖಾರ ಹುಳಿಯನ್ನ ತ್ಯಜಿಸಿ ರುಚಿ ಸನ್ಯಾಸಿ ಅನಿಸಿಕೊಂಡರೂ ಆಗದು. ಯಾವುದೇ ಸಪ್ಪೆ ಪದಾರ್ಥವನ್ನ ಸೇವಿಸಿದರೂ ಕೂಡ ನಾಲಿಗೆಗೆ ಅದರ ಅನುಭವವನ್ನ ಪಡೆದಿರಬೇಕು. ಸ್ತ್ರೀ ಸಂಘವನ್ನ ಬಯಸದೆ ಯೋಗಿ ಎನಿಸಿಕೊಂಡರಷ್ಟೇ ಸಾಲದು, ಜಾಗ್ರ ಸ್ವಪ್ನ ಸುಷುಪ್ತಿ ಅವಸ್ಥೆಗಳಲ್ಲೂ ಕೂಡ ಹೆಣ್ಣಿನ ನೆರಳು ಬೀಳಬಾರದು, ಅವಳನ್ನು ಸ್ಪರ್ಶಿಸಬಾರದು. ಅದು ನಿಜವಾದ ಸ್ತ್ರೀ ಸನ್ಯಾಸತ್ವ. ಉಡುವ ತೊಡುಗೆಯ ಹಂಗು ಬೇಡ, ಅದರಲ್ಲೂ ವಿರಕ್ತ ಅಂದು ದಿಗಂಬರ ಆಗಿದ್ರೆ ಸಾಲದು. ಎಲ್ಲದಕ್ಕೂ ಮೂಲ ಕಾರಣವಾದ ಯೋಚಿಸುವ ಒಂದು ಮನಸ್ಸು, ಭಾವ ಬೆತ್ತಲೆಯಾಗಿರ್ಬೇಕು. ಇದೆಲ್ಲದರ ರಹಸ್ಯವನ್ನು ಚೆನ್ನಾಗಿ ಯಾರು ಅರಿಯಬಲ್ಲರೋ ಅವರು ನಿಜವಾದ ವಿರಕ್ತರು. ತಿಳಿಯದೆ ಹೋದವರು ಕ್ಷಣಿಕ ಸುಖದ ಬೆನ್ನು ಹತ್ತಿ ಪಡೆದುಕೊಂಡಂತಹ ಒಂದು ಅನಂತ ಸುಖವನ್ನ ಹಾಳು ಮಾಡಿಕೊಳ್ಳಬಾರದೆಂದು ಎಚ್ಚರವನ್ನ ಅಕ್ಕ ಮಹಾದೇವಿಯರು ಇಲ್ಲಿ ಕೊಡಲು ಪ್ರಯತ್ನಿಸುತ್ತಿದ್ದಾರೆ. ಅರ್ಥ ಸನ್ಯಾಸಿ ಆದಡೇನಯ್ಯ ಅಭಂಗದಿಂದ ಬಂದಡು ಕೊಳೆದಿಡಬೇಕು, ರುಚಿ ಸನ್ಯಾಸಿ ಆದಡೇನಯ್ಯ ಜಿಹೆಯ ಕೊನೆಯಲ್ಲಿ ಮಧುವನರಿದಿರಬೇಕು, ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಪ್ಪಿಲ್ಲದಿರಬೇಕು, ದಿಗಂಬರೆಯಾದಡೇನಯ್ಯ ಮನ ಬತ್ತಲೆ ಇರಬೇಕು. ಇಂತಿ ಚತುರ್ವಿಧದ ಹೊಲಬನರಿಯದೆ ವ್ರತ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ, ವ್ರತ ಕೆಟ್ಟರು ಕಾರಣ ಚನ್ನಮಲ್ಲಿಕಾರ್ಜುನ. ನೋಡಿ ಎಷ್ಟು ಅದ್ಭುತವಾದ ಅರ್ಥಪೂರ್ಣವಾಗಿರುವಂತಹ ವಚನವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ ಅಕ್ಕಮಹಾದೇವಿಯವರು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ವಚನಗಳು ಭಾವಾರ್ಥದೊಂದಿಗೆ ಬರಿವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.